ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಎಷ್ಟೊಂದು ಜನ ಆಕ್ಚುಲಿ subscribe ಮಾಡ್ದೇನೆ ನೋಡ್ತಾ ಇದ್ದೀರಾ ವಿಡಿಯೋ, ಬಟ್ ಆಮೇಲೆ ಔಟ್ ಆಫ್ ಸ್ಟಾಕ್ ಆದ್ಮೇಲೆ ಕೂಡ ಎಷ್ಟೊಂದು ಜನ ಎನ್ಕ್ವೈರಿ ಮಾಡ್ತಾ ಇದ್ದೀರಾ. ಸೊ ನಿಮ್ಗೆ ಔಟ್ ಆಫ್ ಸ್ಟಾಕ್ ಆದ್ಮೇಲೆ ನೀವು ಎನ್ಕ್ವೈರಿ ಮಾಡಿದ್ರು ಕೂಡ ನಿಮಗೆ ಸ್ಟಾಕ್ ಸಿಗಲ್ಲ. ಸೊ ನಾವು ಹಾಕುವಂಥ ಆಫರ್ ಆಗಿರ್ಬೋದು, ನಾವು ಹಾಕುವಂಥ ಸ್ಟಾಕ್ ಬೇಗ ನೋಡಬೇಕು ಅಂತಂದ್ರೆ, ನೀವು ಪರ್ಚೇಸ್ ಮಾಡಬೇಕು ಅಂತಂದ್ರೆ ನೀವು ಖಂಡಿತವಾಗ್ಲೂ subscribe ಮಾಡ್ಕೊಂಡಿದ್ರೆ ನಿಮಗೆ ಆಗುತ್ತೆ. ಇಲ್ಲ ಅಂತಂದ್ರೆ ಔಟ್ ಆಫ್ ಸ್ಟಾಕ್ ಆಗ್ಬಿಡುತ್ತೆ ಆದಷ್ಟು ಬೇಗ. ಸೊ ಅದಕ್ಕೋಸ್ಕರ ಎಲ್ಲರೂ subscribe ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ಕಲೆಕ್ಷನ್ಸ್ ಬಗ್ಗೆ ಹೇಳಬೇಕು ಅಂದ್ರೆ very beautiful collection, soft silk fabric ಅಲ್ಲಿ ಇರುವಂತ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಈಗ ಗಂಡಬೇರುಂಡ ಡಿಸೈನ್ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂತ ನಿಮಗೆ ಗೊತ್ತು. ಮೈಸೂರು ಸಿಲ್ಕ್ ಅಲ್ಲೆಲ್ಲ ಟ್ರೆಂಡಿಂಗ್ ಆಗಿದೆ. ಸೊ ಅದೇ ರೀತಿ ಈಗ ಸಾಫ್ಟ್ ಸಿಲ್ಕ್ sarees ಅಲ್ಲೂ ಕೂಡ ನಿಮಗೆ ಗಂಡಬೇರುಂಡ ಡಿಸೈನ್ ಅಲ್ಲಿ ಇವತ್ತು ನಾನು ನಿಮಗೆ ಸ್ಯಾರಿನ ಶೋ ಮಾಡ್ತಾ ಇದ್ದೀನಿ. Very beautiful collections. ಈಗ ನಾನು ವೇರ್ ಮಾಡಿರುವಂತ ಕಲೆಕ್ಷನ್ ಫಸ್ಟ್ ನೋಡ್ಕೊಂಡ್ ಬನ್ನಿ, ಎಷ್ಟು ಬ್ಯೂಟಿಫುಲ್ ಆಗಿ ನೋಡಿ ಇದೆ ನೋಡಿ. ಓವರ್ ಆಲ್ ಸ್ಯಾರಿಗೆ ಈ ರೀತಿ ನಿಮ್ಗೆ ಬುಟಾಸ್ ಬಂದು ನಿಮಗೆ ಇಲ್ಲಿ ಕೆಳಗಡೆ ನೋಡಿ ಗಂಡಬೇರುಂಡ ಡಿಸೈನ್ ಬರುತ್ತೆ. ಇದು ಗಂಡಬೇರುಂಡ ಡಿಸೈನ್ ನಾನು ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. saree ಅಂತೂ ಸೂಪರ್ ಸಾಫ್ಟ್ ಆಗಿದೆ. ಸಾಫ್ಟ್ ಸಿಲ್ಕ್ ಫ್ಯಾಬ್ರಿಕ್ ಬರುತ್ತಲ್ಲ ಅದೇ ರೀತಿ ಇದೆ ನೋಡಿ. ಹೆಂಗ್ ವೇರ್ ಮಾಡಿದ್ರೆ ಹೆಂಗೆ ಜಸ್ಟ್ ಹಿಂಗ ಹಾಕಿ ಹಿಂಗ್ ಇಟ್ಕೊಂಡ್ರೆ ಹಿಂಗೆ ಇರುತ್ತೆ, ಆರಾಮ್ಸೆ ಕಂಫರ್ಟಬಲ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಪ್ಲೀಟ್ಸ್ ಎಲ್ಲ ಎಷ್ಟು ನೀಟಾಗಿ ಕೂತಿದೆ ಅಂತ ನೋಡಿ. ಕೆಳಗಡೆ ಎಷ್ಟು ನೀಟಾಗಿ ಕೂತಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಏನು ಯಾವುದೇ ರೀತಿ ಇದನ್ನ ಪ್ಲೀಟ್ಸ್ ಹಿಡಿಯೋದು ಏನೂ ಮಾಡಿಲ್ಲ, ಜಸ್ಟ್ ಹಂಗೆ ವೇರ್ ಮಾಡಿದ್ದೀನಿ ನೋಡಿ ಎಷ್ಟು ನೀಟಾಗಿ ಕೂತಿದೆ. ನಮ್ಮ ಮಾತು ಕೇಳುತ್ತೆ, ನಾವ್ ಹೆಂಗೆ ಹೇಳಿದ್ರೆ ಹಂಗೆ. ಒಂದು ಬೆಸ್ಟ್ ಆಫರ್ ಅಲ್ಲಿ ಒಂದು ಸ್ಯಾರಿನ ಕೊಡ್ತಾ ಇದೀವಿ. ಆರಾಮ್ಸೆ ನೀವು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಆ ಪ್ರೈಸ್ ಕೇಳಿದ್ರೆ ನಿಜ ಶಾಕ್ ಆಗ್ತೀರಾ. ಅದಕ್ಕೂ ಮುಂಚೆ ಈ sarees ಬಗ್ಗೆ ನಾನು ತೋರಿಸ್ಬಿಡ್ತೀನಿ. ಒಂದು saree ಫಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ರಿಚ್ ಪಲ್ಲು ಬರುತ್ತಪ್ಪ ನೋಡಿ, ಏನ್ ಸಕ್ಕದಾಗಿದೆ ಅಲ್ವಾ ರಿಚ್ ಪಲ್ಲು, ಸಕ್ಕದಾಗಿದೆ saree ಮಾತ್ರ. ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್, ಆರಾಮ್ಸೆ ಮ್ಯಾರೇಜಸ್ಗೆಲ್ಲ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸ್ ಹೇಳ್ಬೇಕು ಅಂತಂದ್ರೆ ಪ್ಲೈನ್ ಫ್ಯಾಬ್ರಿಕ್ ಬಂದು ಬುಟಾಸ್ ಬರುತ್ತೆ. ಬುಟಾಸ್ ಬಂದು ನಿಮಗೆ ಈ ರೀತಿಯಾದಂತ ಬಾರ್ಡರ್ ಬರುತ್ತೆ, 3 ಇಂಚ್ ಬಾರ್ಡರ್ ಬರುತ್ತೆ. ಈ ರೀತಿಯಾದಂತ ಬಾರ್ಡರ್ ಇಲ್ಲಿ ಕೆಳಗಡೆ ಇದೆಯಲ್ಲ ಸೇಮ್ ಇದೇ ರೀತಿ ಸಿಮಿಲರ್ ಆಗಿ ಈ ರೀತಿಯಾದಂತ ಬಾರ್ಡರ್ ಬರುತ್ತೆ. ಸಖತ್ತಾಗಿದೆ ಅಂತ ಹೇಳ್ಬೋದು. ಬ್ಲೌಸ್ ಕೂಡ ನೀವು ಆರಾಮ್ಸೆ ಸ್ಟಿಚ್ ಮಾಡಿಸ್ಕೋಬಹುದು. ಆಕ್ಚುಲಿ ಈ ಒಂದು sarees ಎಲ್ಲ ಎಲ್ಲ ಏಜ್ ಅವರು ವೇರ್ ಮಾಡ್ಬೋದು ಆರಾಮ್ಸೆ. ನೀವು ಈಗ ರೇಷ್ಮೆ saree ಎಲ್ಲ ಉಟ್ಕೊಂಡು ಮೇಂಟೈನ್ ಮಾಡಕ್ ಆಗಲ್ಲ ಫಂಕ್ಷನ್ಸ್ಗಳಲ್ಲಿ ಅಂತ ಅನ್ನೋರು ಬೆಸ್ಟ್ ಸ್ಯಾರೀಸು ಎಲ್ಲ ಏಜ್ ಅವ್ರಿಗೂ ಮ್ಯಾಚ್ ಆಗುತ್ತೆ ನೋಡಿ. ನಾನು ವೇರ್ ಮಾಡಿರುವಂಥ saree ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಕಲರ್ ಆಪ್ಷನ್ಸ್ ಕೂಡ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂತ ಕಲರ್ ಆಪ್ಷನ್ಸ್ ಇದೆ. ಪ್ರೈಸ್ ಇನ್ನೂ ಹೇಳೇ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಈ ಒಂದು ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only 1150 rupees, 1150 ರೂಪಾಯಿ ಆಗುತ್ತೆ ಈ ಒಂದು saree. ವೆರಿ ಬ್ಯೂಟಿಫುಲ್ saree, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ವೆರಿ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಡ್ತಾ ಇದೀವಿ. ಕ್ವಾಲಿಟಿ ಅಂತೂ ನಾನು ವೇರ್ ಮಾಡಿರೋದು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು.
ಪ್ರೀಮಿಯಂ ಕ್ವಾಲಿಟಿ ಇದೆ. ಇನ್ನು ಈ ಒಂದು sarees ಅಲ್ಲಿ ಅವೈಲಬಲ್ ಇರುವಂತ ಕಲರ್ಸು ನೋಡಿ, 1150 ರೂಪಾಯಿಗೆ ಒಂದು ಬೆಸ್ಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನಿಮಗೆ ಒಂದು ಬಜೆಟ್ ಫ್ರೆಂಡ್ಲಿ ಪ್ರೈಸಲ್ಲಿ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸು. ಆ್ಯಕ್ಚುಲಿ ಇನ್ನೇನು ಮ್ಯಾರೇಜ್ ಸೀಸನ್ ಬರ್ತಾ ಇದೆ ಅಲ್ವಾ, ಸೊ ಈ ಮ್ಯಾರೇಜ್ ಸೀಸನ್ಗೆ ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರಿಯಲ್ಲಿ ನೋಡಿ, ನೆವಿ ಬ್ಲೂ ಕಲರ್ ಅವೈಲಬಲ್ ಇದೆ. ಏನು ಬ್ಯೂಟಿಫುಲ್ ಇದೆ. ಸೇಮ್ ಈ ಒಂದು saree ನಾನು ವೇರ್ ಮಾಡಿರೋ saree ಯಾವ ರೀತಿ ಇದೆಯೋ ಅದೇ ರೀತಿ ಡಿಟೋ ಇದೆ. ಸೇಮ್ ಪಲ್ಲು, ಸೇಮ್ ಬ್ಲೌಸ್ ಬರುತ್ತೆ. Very beautiful saree, only 1150 rupees, 1150 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಅಂತೂ ಇರುತ್ತೆ. ಯಾಕಂದ್ರೆ ನಾವು ಕೊಡ್ತಾ ಇರೋದೇ ಹೆವಿ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಇರೋದ್ರಿಂದ ನಿಮಗೆ ಶಿಪ್ಪಿಂಗ್ ಚಾರ್ಜಸ್ ಕೂಡ ಫ್ರೀ ಕೊಡೋದಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಎಷ್ಟೊಂದು ಜನ ಕೇಳ್ತಾ ಇರ್ತೀರಾ ಫ್ರೀ ಶಿಪ್ಪಿಂಗ್ ಕೂಡ ಕೊಡಿ ಅಂತ, ಖಂಡಿತವಾಗ್ಲೂ ಆಗಲ್ಲ. ನಾವು saree ಸೇಲ್ ಮಾಡ್ತಾ ಇರೋದೇ ನಾವು ಮಾರ್ಜಿನ್ ಕಮ್ಮಿ ಮಾರ್ಜಿನಲ್ಲಿ ಸೇಲ್ ಮಾಡ್ತಿರೋದ್ರಿಂದ ನಾವು ಆ್ಯಕ್ಚುಲಿ ಶಿಪ್ಪಿಂಗ್ ಚಾರ್ಜಸ್ ಕೂಡ ಅದಕ್ಕೆ ಆ್ಯಡ್ ಮಾಡಿಬಿಟ್ಟು ಫ್ರೀ ಶಿಪ್ಪಿಂಗ್ ಕೊಡ್ತಾರೆ. ಬಟ್ ನಮಗೆ ಈಗ ಆ ಒಂದು ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ನಾವು ಯಾವುದೂ ಆ್ಯಡ್ ಮಾಡಿಲ್ಲ, ಮತ್ತು ಮಾರ್ಜಿನ್ ಕೂಡ ತುಂಬ ಕಡಿಮೆ ಇಟ್ಟಿರೋದ್ರಿಂದ ನಾವು ಫ್ರೀ ಶಿಪ್ಪಿಂಗ್ ಕೊಡೋದಕ್ಕೆ ಆಗೋದಿಲ್ಲ. ಈ ಒಂದು sarees ಆಗಿರ್ಬೋದು, ಆಲ್ಮೋಸ್ಟ್ ನಾವು ತೋರಿಸುವಂಥ sarees ಎಲ್ಲನೂ ನಿಮಗೆ ಬಜೆಟ್ ಫ್ರೆಂಡ್ಲಿನೇ ಇರುತ್ತೆ. ನೀವು ಆರಾಮ್ಸೆ ಟ್ರಸ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ, ಸ್ಕೈ ಬ್ಲೂ ಕಲರ್ ನೋಡ್ಕೊಳ್ಳಿ. ಸೇಮ್ ವಿಡಿಯೋದಲ್ಲಿ ಯಾವ ಕಲರ್ ಕಾಣಿಸ್ತಿದೆಯೋ ಅದೇ ಕಲರ್ ಅಪ್ಪ, ಏನು ಸಖತ್ತಾಗಿದೆ ನೋಡಿ. ಓವರ್ ಆಲ್ saree ಬುಟಾಸು ಎಷ್ಟು ರಿಚ್ ಆಗಿ ಕಾಣಿಸುತ್ತೆ. ಮತ್ತೆ ಗಂಡಬೇರುಂಡ ಡಿಸೈನ್ ಅಂತೂ ಬಾರ್ಡರ್ ಅಲ್ಲಿ ಹೆವಿ ಟ್ರೆಂಡಿಂಗ್ ಅಂತ ಹೇಳ್ಬೋದು. Just 1150 rupees plus shipping ಆಗುತ್ತೆ. ಸೇಮ್ ನಾನು ವೇರ್ ಮಾಡಿರೋ saree ನೋಡಿ, ಇದೇ ರೀತಿ ಪಲ್ಲು ಬರುತ್ತೆ, ರಿಚ್ ಪಲ್ಲು ನೋಡಿ ಎಷ್ಟು ಸಕ್ಕತ್ತಾಗಿದೆ ರಿಚ್ ಪಲ್ಲು. ರಿಚ್ ಪಲ್ಲು ಬಂದು ನಿಮಗೆ ಬ್ಲೌಸ್ ಕೂಡ ಬುಟಾಸ್ ಬಂದು ಪ್ಲೈನ್ ಫ್ಯಾಬ್ರಿಕ್ ಬುಟಾಸ್ ಮತ್ತೆ ಜರಿ ಬಾರ್ಡರ್ 3 ಇಂಚ್ ಬಾರ್ಡರ್ ಅಲ್ಲಿ ಬರುತ್ತೆ. Just 1150 rupees plus shipping ಆಗುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಗ್ರೀನ್ ಕಲರ್, ಬಾಟಲ್ ಗ್ರೀನ್, ಏನ್ ಸಕ್ಕತ್ತಾಗಿದೆ ಅಲ್ವಾ, ವೆರಿ ಬ್ಯೂಟಿಫುಲ್ saree ನೋಡಿ. ಬಾಟಲ್ ಗ್ರೀನ್ ಅಲ್ಲೂ ಕೂಡ ಅವೈಲಬಲ್ ಇದೆ. ಕಲರ್ ಆಪ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮ್ಗೆ ಯಾವುದೇ ಇಷ್ಟ ಆಗುತ್ತೋ ಅದನ್ನ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ WhatsApp ಮಾಡಿ, ಅವಾಗ ನಾವು ಕೊರಿಯರ್ ಮಾಡ್ತೀವಿ. ನೋಡಿ, ನಾನು ವೇರ್ ಮಾಡಿರುವಂಥ ಕಲರ್ ನೋಡಿ, red colour, red colour actually sky blue and red colour, sky blue and navy blue and green colour, bottle green, ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಯಾರಿಗೆಲ್ಲ ಯಾವ ಕಲರ್ ಬೇಕೋ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಏನು ಸಖತ್ತಾಗಿದೆ ಅಲ್ವಾ, ಗ್ರೀನ್, ಬಾಟಲ್ ಗ್ರೀನ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. Just 1150 rupees plus shipping ಆಗುತ್ತೆ. ಈ ಒಂದು ಸ್ಯಾರಿಗೂ ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ರಿಚ್ ಪಲ್ಲು, ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸು ಬುಟಾಸ್ ಬಂದು ನಿಮಗೆ 3 ಇಂಚ್ ಬಾರ್ಡರ್ ಬರುತ್ತೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ saree. ಇನ್ನು ಈ ಒಂದು ಸ್ಯಾರಿನ ಮತ್ತೆ ಇನ್ನೊಂದ್ಸರಿ ನೋಡ್ಕೊಂಬಿಡಿ, ಏನ್ ಸಖತ್ತಾಗಿದೆ. ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ ಬೇಡ. saree ಚೆನ್ನಾಗಿದೆಯಾ ಇಲ್ವಾ, ಪ್ರೀಮಿಯಂ ಕ್ವಾಲಿಟಿ ಇದೆಯಾ ಇಲ್ವಾ, ಮತ್ತೆ ಕಲರ್ ಆಪ್ಷನ್ಸು ಎಲ್ಲ ಆಲ್ರೆಡಿ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತೆ ಕ್ವಾಲಿಟಿಯಲ್ಲಾಗಿರ್ಬೋದು, ಯಾವುದೇ ರೀತಿ ನಿಮಗೆ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ನಿಮಗೆ ಪ್ರೈಸ್ ಬಜೆಟ್ ಫ್ರೆಂಡ್ಲಿ ಅಂತೂ ನಾವು ಕೊಡ್ತಾ ಇದ್ದೀವಿ. ಯಾವುದೇ ರೀತಿ ಅಂತ ಡೌಟ್ ಬೇಡ. ನೀವು 100% ನೀವು ಟ್ರಸ್ಟ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು ಅಂತಲೇ ನಾನು ನಿಮಗೆ ಹೇಳ್ತೀನಿ.
ಈ ಆ್ಯಕ್ಚುಲಿ ಪ್ರೈಸ್ ಬಜೆಟ್ ಫ್ರೆಂಡ್ಲಿ ಅಂದ್ಬಿಟ್ಟು ಕ್ವಾಲಿಟಿಯಲ್ಲಿ ನಾವು ಯಾವತ್ತೂ ಕಾಂಪ್ರಮೈಸ್ ಆಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಸೊ ನಾನು ನಿಮಗೆ ಎಲ್ರಿಗೂ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಎಲ್ಲರೂ ದಯವಿಟ್ಟು ಸ್ಕ್ರೀನ್ಶಾಟ್ ತೆಗೆದು WhatsApp ಗೆ ಕಳಿಸಿ. ನೀವು ಎಷ್ಟೊಂದು ಜನ ಕಾಲ್ ಮಾಡಿಬಿಟ್ಟು ನಂಗೆ ಆ ಸೀರೆ ಬೇಕು, ಈ ಸೀರೆ ಬೇಕು ಅಂತಂದರೆ ನಿಜ ನಮಗೆ ಗೊತ್ತಾಗೋದಿಲ್ಲ, ತುಂಬ ಆ್ಯಕ್ಚುಲಿ ಪ್ರಾಬ್ಲಮ್ ಆಗುತ್ತೆ. ಹತ್ತತ್ರ 700 ವಿಡಿಯೋ ಮೇಲೆ ಹಾಕಿದ್ದೀವಿ ನಾವು ಯೂಟ್ಯೂಬಲ್ಲಿ. ಹತ್ತತ್ರ 700+ ಆಗಿದೆ ಅಂತ ಅನ್ಕೊತೀನಿ. 700 700+ ಈ ಒಂದು ಇದರಲ್ಲಿ ನಾವು ವಿಡಿಯೋಸ್ ಹಾಕಿದ್ದೀವಿ. ಇಷ್ಟು ವಿಡಿಯೋದಲ್ಲಿ ನೀವು ಯಾವ್ದು ನೋಡಿದ್ದೀರಾ ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಕಳಿಸಿ. ಅವಾಗ ನೀವು ಯಾವ ಸೀರೆ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ನಮಗೆ ಪಟ್ ಅಂತ ಗೊತ್ತಾಗುತ್ತೆ ಅಲ್ಲ. ಸೊ ನಾವು ಅವಾಗ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಇನ್ಫಾರ್ಮೇಷನ್ ಕೊಡೋದಕ್ಕೂ ನಮಗೂ ಈಸಿ ಆಗುತ್ತೆ, ನಿಮಗೂ ಈಸಿ ಆಗುತ್ತೆ, ಮತ್ತು ಟೈಮ್ ಕೂಡ ಇಬ್ಬರಿಗೂ ಸೇವ್ ಆಗುತ್ತೆ ಅಲ್ವಾ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದೇ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ದಯವಿಟ್ಟು WhatsApp ಗೆ ನೀವು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಆಮೇಲೆ ಬೇಕಿದ್ರೆ ನಿಮ್ಗೆ ತೀರಾ WhatsApp ಲ್ಲಿ ನಿಮಗೆ ಕಂಫರ್ಟಬಲ್ ಆಗಿಲ್ಲ ಅಂದರೆ ಬೇಕಿದ್ರೆ ಆ ಟೈಮ್ ಬೇಕಿದ್ರೆ ಕಾಲ್ ಮಾಡಿ, ಫಸ್ಟ್ ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಕಾಲ್ ಮಾಡಿ ಅಂತ ನಾನು ನಿಮಗೆ ಸಜೆಷನ್ ಮಾಡೋದು. ಸೊ ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಎಲ್ಲರೂ ಆ ಥರ ಮಾಡಲ್ಲ, ಸೊ ಕೆಲವೊಬ್ರಿಗೆ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಕಾಲ್ ಮಾಡ್ತಾರೆ ಫಸ್ಟು. ಸೊ ನಾನು ನೀವು ಕಾಲ್ ಮಾಡಿದ್ರು ಕೂಡ ನಾನು ನಿಮಗೆ ಅದೇ ಸಜೆಷನ್ ಮಾಡ್ತೀನಿ. ಸೊ ದಯವಿಟ್ಟು WhatsApp ಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ ಅಂತಲೇ ನಾನು ನಿಮಗೆ ಕೇಳೋದು. ಸೊ ಅದಕ್ಕೋಸ್ಕರ ಇಬ್ಬರಿಗೂ ಟೈಮ್ ಸೇವ್ ಆಗುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೂ ನಂಬರ್ ಇರುತ್ತೆ, ಆ ನಂಬರ್ಗೆ WhatsApp ಮಾಡಿ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಧೈರ್ಯ Booking ಮಾಡ್ಕೊಳ್ಳಿಯಪ್ಪ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಕೊರಿಯರ್ ಮಾಡಿದ್ಮೇಲೆ ನಾವು ನಿಮಗೆ ವಿತ್ ಟ್ರ್ಯಾಕಿಂಗ್ ID ಕೂಡ ನಾವು ನಿಮಗೆ ಫೋಟೋ ಸೆಂಡ್ ಮಾಡ್ತೀವಿ. ಸೊ ಯಾವುದೇ ರೀತಿಯಾದಂಥ ಭಯ ಬೇಡ ನಿಮಗೆ, 100% ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ಇನ್ನು ಹಳಬ್ರೆಲ್ಲ ತುಂಬ ಚೆನ್ನಾಗಿ Booking ಮಾಡ್ಕೋತಾ ಇದ್ದೀರಾ. ಹೊಸಬ್ರಿಗೆ ಡೌಟ್ ಇರುತ್ತೆ, ಇದು ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ ಅಂತ. 100% ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ. ನೀವು ಆರಾಮ್ಸೆ ನೀವು Booking ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ, ನಮ್ಮ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತಂದ್ರೆ ಗೂಗಲಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಷನ್ ಸಿಗುತ್ತೆ. ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ವರ್ಷದಿಂದ ನಾವು ವಿಡಿಯೋಸ್ ಹಾಕ್ತಿದೀವಿ, ಎಲ್ಲ ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ. ಮತ್ತೆ ನಿಮಗೆ ನಮ್ದು ಅಡ್ರೆಸ್ ಎಲ್ಲಿದೆ ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ನೋಡಿ ಕೂಡ Booking ಮಾಡ್ಕೋಬೋದು. ಇನ್ನು ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತೀನಿ. ಇನ್ನು opening video must and should ಆಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ, ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.